Hello my dear brothers and sisters, Namma Nambikege ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇಡೀ ಭರತ ಭೂಮಿಯೇ ವಿಸ್ಮಯಗಳ ತಾಣ. ಇಲ್ಲಿ ಎಲ್ಲವೂ ನಮ್ಮನ್ನ ಭ್ರಮಾಲೋಕಕ್ಕೆ ತಳ್ಳಿಬಿಡುತ್ತೆ. ಅಲ್ಲೊಂದು ವಿಸ್ಮಯ ಜಗತ್ತೇ ನಮ್ಮ ತಲೆ ಹೊಕ್ಕಿಬಿಡುತ್ತೆ. ಅದೆಷ್ಟೋ ಮಹಾನ್ ಸಾಧಕರು ಇಂದಿಗೂ ಭಾರತದಾದ್ಯಂತ ನೆಲೆ ನಿಂತಿದ್ದಾರೆ. ತಮ್ಮ ಅಸಾಧಾರಣ ಶಕ್ತಿಯಿಂದ ಸಹಸ್ರಾರು ಭಕ್ತರನ್ನ ಸಂಪಾದಿಸಿ ನ್ಯಾಯ ಮಾರ್ಗದಲ್ಲಿ ಹೆಜ್ಜೆ ಹಾಕ್ತಿದ್ದಾರೆ. ಅಂತಹ ಮಹಾನ್ ಪವಾಡ ಪುರುಷರಲ್ಲಿ ಭಯ ಹುಟ್ಟಿಸುವ ವೇಷಭೂಷಣ, ವಿಚಿತ್ರ ಹಾವಭಾವ ಹೊಂದಿರುವ ಅಘೋರಿಗಳು ಎಂದಾಕ್ಷಣ ಒಂದು ರೀತಿಯಾದ ಮೌನ ಒಂದು ಕ್ಷಣವಾದರೂ ನಮ್ಮನ್ನ ಆವರಿಸಿಬಿಡುತ್ತೆ. ಮಹಾರಾತ್ರಿಯ ದಿನ ಹಾಗೂ ಮಹಾಕುಂಭಮೇಳದ ದಿನ ರಸ್ತೆಗೆ ಇಳಿಯೋ ಅಘೋರಿಗಳು ನಿಜಕ್ಕೂ ವಿಭಿನ್ನವೇ. agori pantha ಶಿವನ ಉಪಾಸಕರ ಒಂದು ಪಂಥ. ಭಾರತದ ಬಿಹಾರ, ಪಶ್ಚಿಮ ಬಂಗಾಳ ಮುಂತಾದೆಡೆಗಳಲ್ಲಿ ಕಾಣಿಸಿಕೊಳ್ಳುವ ಇವರು ವಾಮಾಚಾರ ಕ್ರಿಯೆಯಲ್ಲಿ ತೊಡಗಿಕೊಂಡಿರ್ತಾರೆ ಅಂತ ನಂಬ್ತಾರೆ. ವಿಚಿತ್ರ ವೇಷಭೂಷಣಗಳು, ವಿಚಿತ್ರ ಆಚರಣೆಗಳ ಮೂಲಕ ಮುಖ್ಯ ವಾಹಿನಿಯಿಂದ ದೂರವಾಗಿ ಬದುಕ್ತಾರೆ. ಅಘೋರಿಗಳು ಶಿವನ ಅಪ್ರತಿಮ ಭಕ್ತರು. ಅವರಿಗೆ ಶಿವನೇ ಎಲ್ಲ. ಹೆಚ್ಚಾಗಿ shiva ಮತ್ತು ಶಕ್ತಿಯನ್ನ ಆರಾಧನೆ ಮಾಡ್ತಾರೆ. ಇವರು ಸಾಮಾನ್ಯ ಜನರ ನಡುವೆ ಕಾಣಿಸ್ಕೊಳ್ಳೋದಿಲ್ಲ. ಏಕಾಂಗಿಯಾಗಿ ಏಕಾಂತವಾಗಿರಲು ಬಯಸ್ತಾರೆ. ಅವರಿಗೆ ಸ್ಮಶಾನವೇ ದೇವಲ. ಇವರ ಪ್ರಕಾರ ದೇಹ ಅನ್ನುವುದು ಅಸ್ತಿತ್ವದ ಒಂದು ಭಾಗ, ಆತ್ಮವೇ ಸರ್ವಶ್ರೇಷ್ಠ. ಹಾಗಾಗಿ ಆತ್ಮವನ್ನ ಅರಿತವನೇ ಪರಮಾತ್ಮನನ್ನ ಸೇರ್ತಾನೆ ಎಂಬ ನಂಬಿಕೆ ಇವರಲ್ಲಿದೆ. ಇವರು ಎಲ್ಲಾ ಭವ ಬಂಧನಗಳಿಂದ ಮುಕ್ತರಾಗಿರ್ತಾರೆ. ಇವರಲ್ಲೂ ಗುರು ಪದ್ಧತಿ ಇದೆ. ಗುರುವಾದವನು ತನ್ನ ಶಿಷ್ಯನನ್ನಾಗಿ ಮಾಡಿಕೊಳ್ಳುವ ಮೊದಲು ಹಲವು ಪರೀಕ್ಷೆಗಳನ್ನು ಮಾಡಿಸ್ತಾನೆ. ಅದಾದ ಮೇಲೆಯೇ ಆತನನ್ನ ಗುರು ಸ್ವೀಕರಿಸ್ತಾನೆ. ಹೀಗೆ ಗುರುವಿನ ಮೂಲಕ ದೀಕ್ಷೆ ಪಡೆದು agori ಆಗುವುದು ಪರಂಪರೆ. ಈ ಅಘೋರಿಗಳು ಯಂತ್ರ ಮಂತ್ರ ತಂತ್ರಗಳನ್ನು ತಮ್ಮ ವಶ ಮಾಡಿಕೊಂಡಿರ್ತಾರೆ. ಯಾವುದೇ ಜಾಗದಲ್ಲಿ ನಿರ್ಭಯವಾಗಿ ವಾಸಿಸ್ತಾರೆ, ಸುತ್ತಾಡ್ತಾರೆ. ಕೆಲವರು ಊಟವಿಲ್ಲದೆ ತಿಂಗಳುಗಟ್ಟಲೆ ಜೀವಿಸ್ತಾರೆ. ಹಠಯೋಗದಲ್ಲಿ ಪರಿಣಿತರಾಗಿರ್ತಾರೆ. ಇಂದಿಗೂ ನೂರಾರು ವರ್ಷಗಳು ಯಾವುದೇ ಕಾಯಿಲೆಗೆ ತುತ್ತಾಗದೆ ಕಾಶಿ, ಕೇದಾರನಾಥ, ಬದ್ರಿನಾಥ, ಶ್ರೀಶೈಲ, ಪಶುಪತಿನಾಥ ಮುಂತಾದ ಪುಣ್ಯ ಯಾತ್ರಾ ಸ್ಥಳಗಳಲ್ಲಿ ಕಾಣಸಿಗ್ತಾರೆ. shiva ಮತ್ತು ಶಕ್ತಿ ರೂಪವಾದ ದುರ್ಗಾ, ಕಾಳಿ, ಕಾಮಾಖ್ಯ, ತಾರಾ, ಪಾರ್ವತಿ, ಗೌರಿ ದೇವತೆಗಳನ್ನು ಹೆಚ್ಚಾಗಿ ಪೂಜಿಸ್ತಾರೆ. ಹಿಂಗ್ಲಾಂಜ್ ಮಾತಾ ಅಘೋರಿಗಳ ಕುಲ ದೇವತೆಯಾಗಿ ಪೂಜಿಸಲ್ಪಡ್ತಾಳೆ. ಅಘೋರಿಗಳು ಯಾರನ್ನೂ ದ್ವೇಷಿಸೋದಿಲ್ಲ, ಎಲ್ಲರನ್ನೂ ಸಮಾನವಾಗಿ ಕಾಣುವಂತಹ ಮನಸ್ಥಿತಿ. ಶಿವನನ್ನ ಹೊರತಾಗಿ ಯಾರನ್ನೂ ಪ್ರೀತಿಸೋದಿಲ್ಲ. ಪಂಚೇಂದ್ರಿಯಗಳನ್ನು ಹಿಡಿತದಲ್ಲಿಟ್ಟುಕೊಂಡಿರ್ತಾರೆ. ಇವರ ಆಚಾರ ವಿಚಾರಗಳು ಎಲ್ಲರಿಗಿಂತಲೂ ವಿಭಿನ್ನವೇ. ದೇವರನ್ನ ನೋಡುವ ರೀತಿಯೇ ಬೇರೆ. ಯಾರಿಗೆ ಯಾವುದು ಸಾಧ್ಯವಿಲ್ಲವೋ ಅದನ್ನ agori ಮಾಡ್ತಾನೆ. ನರಮಾಂಸ ಭಕ್ಷಣೆಯೇ ಇವರ ಆಹಾರ.
ಕಾಶಿಯಲ್ಲಿ ಹರಿಶ್ಚಂದ್ರ ಘಾಟ್ ಮತ್ತು ಮಣಿಕಾರ್ಣಿಕ ಘಾಟ್ನಲ್ಲಿ ಶವ ಸುಡುವಾಗ ರಾತ್ರಿಯಾಗುತ್ತಿದ್ದಂತೆ ಅಘೋರಿಗಳು ಬರತೊಡಗ್ತಾರೆ. ಬೆಂಕಿಯಲ್ಲಿ ಬೇಯುತ್ತಿರುವ ಅರೆಬೆಂದ ಮನುಷ್ಯನ ಮಾಂಸವನ್ನ ಕಿತ್ತು ತಿಂತಾರೆ. ಸುಟ್ಟ ಬೂದಿಯನ್ನ ತಮ್ಮ ಮೈತುಂಬ ಬಡಿದುಕೊಳ್ತಾರೆ. ಅದನ್ನ ಚಿತಾಭಸ್ಮ ಅಂತ ಕರೀತಾರೆ. ಶಿವನ ಭೈರವ ಅವತಾರದ ಪರಮ ಭಕ್ತರು ಇವರು. ಇವರ ಗುರಿ ಪುನರ್ಜನ್ಮದಿಂದ ಮುಕ್ತಿಯನ್ನ ಹೊಂದುವುದು. ಹಾಗಾಗಿ ಇವರು ಪ್ರಜ್ಞೆಗೆ ಅತೀತವಾದ ಸ್ಥಿತಿಯಲ್ಲಿ ತಮ್ಮ ಜೀವನವನ್ನು ದೂಡುತ್ತಿರ್ತಾರೆ. ಸಾಮಾಜಿಕ ನಿಷೇಧಗಳ ಮೂಲಕ ಆತ್ಮ ಸಾಕ್ಷಾತ್ಕಾರವನ್ನು ಸಾಧಿಸಿ ಮೋಕ್ಷವನ್ನು ಪಡೆಯಲು ಬಯಸ್ತಾರೆ. ಅಂತಿಮವಾಗಿ ಇವರು ಜೀವಾತ್ಮ ಮತ್ತು ಪರಮಾತ್ಮ ಬೇರೆ ಅಲ್ಲ ಎಂಬುದನ್ನು ಸಾರುವ ಅಂತಿಮ ಸತ್ಯವನ್ನ ತಿಳಿಯಲು ಬಯಸ್ತಾರೆ. agori ಎಂಬ ಪದವು ಸಂಸ್ಕೃತ ಮೂಲದ ಅಂಧಕಾರ ರಹಿತ ಎಂದರ್ಥ. ಅಘೋರ್ ಎಂಬುದು ನಿರ್ಭಯದಿಂದ ಕೂಡಿದ ಅಥವಾ ಅಸಹ್ಯರಹಿತವಾದ ಸ್ವಾಭಾವಿಕ ಪ್ರಜ್ಞೆಯನ್ನು ಸೂಚಿಸುತ್ತೆ. ಆದ್ದರಿಂದಲೇ ಅಘೋರಿಗಳು ಭಯವಿಲ್ಲದೆ ಬದುಕ್ತಾರೆ. ಅಘೋರಿಗಳು ಈ ವಿಶ್ವದಲ್ಲಿ ಯಾವುದು ಅಶುದ್ಧವಲ್ಲ ಎಂಬ ವಿಚಾರವನ್ನು ನಂಬ್ತಾರೆ. ಯಾಕಂದ್ರೆ ಪ್ರತಿಯೊಂದು ಶಿವನಿಂದ ಬಂದದ್ದು ಮತ್ತು ಶಿವನ ಬಳಿಗೆ ಮರಳಿ ಹೋಗುತ್ತವೆ. ಹಾಗಾಗಿ ವಿಶ್ವದಲ್ಲಿರುವ ಪ್ರತಿಯೊಂದು ಅಂಶವೂ ಕೂಡ ಪರಿಶುದ್ಧತೆಯಿಂದ ಕೂಡಿದೆ ಅಂತ ನಂಬುತ್ತಾರೆ. ಲಯಕಾರಕನಾದ ಶಿವನು ಸ್ಮಶಾನವಾಸಿ. ಆದ್ದರಿಂದ ಅಘೋರಿಗಳು ಸಹ ಸ್ಮಶಾನದ ಸಮೀಪದಲ್ಲೇ ವಾಸಿಸ್ತಾರೆ. ಇವರು ತಮ್ಮ ದೇಹಕ್ಕೆ ಚಿತಾಭಸ್ಮವನ್ನು ಲೇಪಿಸಿಕೊಳ್ತಾರೆ. ಯಾಕಂದ್ರೆ ಅವರ ಪ್ರಕಾರ ಇದು ಭೂಮಿಯ ಮೇಲಿರುವ ಅಂಶಗಳಲ್ಲಿಯೇ ಅತ್ಯಂತ ಪರಿಶುದ್ಧವಾದ ಅಂಶವೆಂದರೆ ಮನುಷ್ಯನ ಚಿತಾಭಸ್ಮ. ಭೂಮಿಯ ಮೇಲೆ ಯಾವುದೂ ಶಾಶ್ವತವಲ್ಲ ಹಾಗೂ ಒಂದಲ್ಲ ಒಂದು ದಿನ ಎಲ್ಲವೂ ಬೂದಿಯಾಗತ್ವೆ ಅಂತ ನಂಬುತ್ತಾರೆ. ಅಘೋರಿಗಳ ಪ್ರಕಾರ ಶಿವನ ಭೈರವ ಅವತಾರವು ಶ್ರೇಷ್ಠಾತಿ ಶ್ರೇಷ್ಠ ದೈವವೆಂದು ಪರಿಗಣಿಸಲ್ಪಟ್ಟಿದೆ. ಜಗತ್ತಿನಲ್ಲಿ ನಡೆಯುತ್ತಿರುವ ಎಲ್ಲ ಸಂಗತಿ, ಅವುಗಳ ಪರಿಣಾಮ ಮತ್ತು ಸ್ಥಿತಿಗಳಿಗೆ ಶಿವನೇ ಕಾರಣ. ಅಘೋರಿಗಳ ಪ್ರಕಾರ ಪ್ರತಿಯೊಂದು ಆತ್ಮವು ಶಿವನಂತೆ. ಇದು ಅಷ್ಟ ಮಹಾಪಾಶಗಳೆಂದು ಕರೆಯುವ ಎಂಟು ಐಹಿಕ ಬಂಧನಗಳಿಂದ ಆವರಿಸಲ್ಪಟ್ಟಿದೆ. ಈ ಎಂಟು ಬಂಧನಗಳು ಇಂದ್ರಿಯ ಆಸೆ, ಕೋಪ, ಲೋಭ, ದುರಾಸೆ, ಭಯ ಮತ್ತು ದ್ವೇಷಗಳು ಆಗಿವೆ. ಅಘೋರಿಗಳ ಎಲ್ಲ ಸಾಧನಗಳು ಮತ್ತು ಆಚರಣೆಗಳು ಈ ಬಂಧನಗಳಿಂದ ವಿಮುಕ್ತಿಯನ್ನು ಪಡೆಯುವ ಕಡೆಗೆ ಸಾಗುತ್ತವೆ. ಅಘೋರಿಗಳ ಪ್ರತಿಯೊಂದು ಆಚರಣೆಗಳು ಮನುಷ್ಯ ಜೀವನದ ಅಷ್ಟ ಮಹಾಪಾಶಗಳಿಂದ ಬಂಧಮುಕ್ತಗೊಳಿಸಿ ಶಿವನನ್ನ ಸಾಕ್ಷಾತ್ಕಾರ ಮಾಡಿಕೊಳ್ಳಲು ನೆರವಾಗುತ್ತವೆ. ಸ್ಮಶಾನದಲ್ಲಿ ಮಾಡುವ ಸಾಧನೆಯು ಸಾವಿನ ಕುರಿತಾಗಿ ಇರುವ ಭಯದಿಂದ ಮುಕ್ತಿಗೊಳಿಸುತ್ತೆ. ಕೆಲವೊಮ್ಮೆ ಇವರು ಶವಗಳ ಜೊತೆ ಸಂಭೋಗ ನಡೆಸ್ತಾರೆ. ಇದರಿಂದ ಅವರಿಗೆ ಲೈಂಗಿಕ ಬಯಕೆಗಳು ಬಿಡುಗಡೆ ಹೊಂದುತ್ತವೆ ಹಾಗೂ ಅವರ ಇಂದ್ರಿಯ ಆಸೆಗಳು ಶೂನ್ಯವಾಗುತ್ತೆ ಅನ್ನೋ ನಂಬಿಕೆ ಇದೆ. ನಗ್ನವಾಗಿ ಸಂಚರಿಸುವ ಇವರಿಗೆ ಜೀವನದಲ್ಲಿ ಅಗತ್ಯ ಅಂಶಗಳ ಹೊರತಾಗಿ ಯಾವ ದುರಾಸೆಯೂ ಇರೋದಿಲ್ಲ. ಅಘೋರಿಗಳು ಯಾವುದೇ ಆತ್ಮವು ಈ ಎಂಟು ಬಂಧನಗಳಿಂದ ಬಿಡುಗಡೆ ಹೊಂದಿದ ಮೇಲೆ ಸದಾಶಿವನ ಸಾನ್ನಿಧ್ಯದಲ್ಲಿ ಮೋಕ್ಷವನ್ನು ಸಂಪಾದಿಸುತ್ತೆ ಅಂತ ನಂಬಿಕೆ ಇರಿಸಿಕೊಂಡಿದ್ದಾರೆ.
ಅಘೋರಿಗಳ ವಿಲಕ್ಷಣವಾದ ನಡವಳಿಕೆಯನ್ನು ಗಮನಿಸಿ ಜನ ಅವರನ್ನ ಮಂತ್ರವಾದಿಗಳು, ವಾಮಾಚಾರಿಗಳು ಎನ್ನುತ್ತಾರೆ. ಆದರೆ ಇದು ಸತ್ಯವಲ್ಲ. ನಿರಂತರವಾದ ಯೋಗ ಸಾಧನೆಯಿಂದ ಅವರಿಗೆ ಕೆಲವೊಂದು ಅಲೌಕಿಕ ಶಕ್ತಿಗಳು ಲಭಿಸಿರುತ್ತವೆ. ಅವರ ಆಚರಣೆಗಳು ಮತ್ತು ವಿಧಿ ವಿಧಾನಗಳು ಕೇವಲ ಶಿವನ ನಿಜ ಸ್ವರೂಪವನ್ನು ತಿಳಿದುಕೊಳ್ಳಲು ಮತ್ತು ಮೋಕ್ಷವನ್ನು ಪಡೆಯುವ ಸಲುವಾಗಿ ಸಮರ್ಪಣೆಯಾಗುತ್ತವೆ. ಅಘೋರಿಗಳು shiva ಮತ್ತು ಕಾಳಿಯನ್ನು ಪೂಜಿಸ್ತಾರೆ. ಅಘೋರಿಗಳಿಗೆ ಅಲೌಕಿಕ ಶಕ್ತಿಗಳಂತಹ ದಶ ಮಹಾವಿದ್ಯೆಗಳನ್ನು ದಯಪಾಲಿಸುವವಳು ಕಾಳಿ. ಕಾಳಿ ಮಾತೆಯನ್ನ ಧೂಮತಿ ಎಂಬ ಹೆಸರಿನಿಂದ ಆರಾಧಿಸ್ತಾರೆ. ಬಾಗಲಮುಖಿ ಮತ್ತು ಭೈರವಿ ಎಂಬ ಹೆಸರಿನಿಂದಲೂ ದೇವಿಯನ್ನ ಪೂಜಿಸ್ತಾರೆ. ಶಿವನ ರುದ್ರ ಸ್ವರೂಪಗಳಾದ ಮಹಾಕಾಳ, ಭೈರವ ಮತ್ತು ವೀರಭದ್ರ ಎಂಬ ಅವತಾರ ರೂಪಗಳಲ್ಲಿ ಆರಾಧಿಸ್ತಾರೆ. ಅಘೋರಿಗಳ ಪ್ರಕಾರ ಇಡೀ ಬ್ರಹ್ಮಾಂಡವೇ ಅವರಲ್ಲಿ ಅಡಕಗೊಂಡಿರುತ್ತೆ. ತಾವು ನಗ್ನವಾಗಿರುವುದರಿಂದ ಅವರು ಮನುಷ್ಯನ ನಿಜ ಸ್ವರೂಪವನ್ನು ಪ್ರತಿನಿಧಿಸ್ತಾರೆ. ಹುಟ್ಟುವಾಗ ಯಾವ ರೂಪದಲ್ಲಿ ಬಂದರೋ ಹೋಗುವಾಗ ಅದೇ ರೂಪದಲ್ಲಿ ಹೋಗ್ತಾರೆ. ಹಾಗಾಗಿ ನಗ್ನವಾಗಿ ಇರ್ತಾರೆ. ಪ್ರೀತಿ, ದ್ವೇಷ, ಅಸೂಯೆ ಮತ್ತು ಅಹಂನಂತಹ ಭಾವನೆಗಳಿಂದ ದೂರವಿರ್ತಾರೆ. ಅವರ ಪ್ರಕಾರ ಅತಿ ಕೊಳಕು ಮತ್ತು ಅಪವಿತ್ರ ವಸ್ತುಗಳಲ್ಲಿಯೂ ಸಹ ದೇವರು ನೆಲೆಸಿರ್ತಾನೆ. ಅಘೋರಿಗಳಲ್ಲಿ ಮಹಾನ್ ಶಕ್ತಿಯೇ ಅಡಕವಾಗಿರುತ್ತೆ. ಒಬ್ಬ ರೋಗಿಯ ದೇಹದಲ್ಲಿನ ಕಲ್ಮಶಗಳನ್ನು ಹೊರಹಾಕಿ ಅನಾರೋಗ್ಯವನ್ನು ಸರಿಪಡಿಸುವ ಶಕ್ತಿಯನ್ನು ಹೊಂದಿರ್ತಾರೆ. ಈ ಶಕ್ತಿ ವಾಮಾಚಾರದ ಮೂಲಕ ಸಿಗೋದಿಲ್ಲ. ಇದು ಅಘೋರಿಗಳ ಮನಸ್ಸು ಮತ್ತು ದೇಹದ ಅತ್ಯುನ್ನತವಾದ ಹಂತವಾಗಿರುತ್ತೆ. ಸತ್ತಿರುವ ವ್ಯಕ್ತಿಯ ಸಮಾಧಿಯ ಮೇಲೆ ಕುಳಿತು ಹೂತಿರುವ ಹೆಣವನ್ನು ಎಬ್ಬಿಸುವ ಕಲೆ ಇವರಿಗೆ ತಿಳಿದಿರುತ್ತೆ. ಆ ಮೂಲಕ ಅವರು ತಮ್ಮ ತಂತ್ರ ಮಂತ್ರ ಸಾಧನೆಯನ್ನ ಪೂರ್ಣಗೊಳಿಸ್ಕೊಳ್ತಾರೆ. ಅಷ್ಟೇ ಅಲ್ಲ, ಕಾಳಿ, ತಾರಾ, ಯೋಗಿನಿ, ಡಾಕಿನಿ, ಭೈರವ, ಭೈರವಿ ಮತ್ತು ಬೇತಾಳ, ಪಿಶಾಚ, ಬ್ರಹ್ಮ ರಾಕ್ಷಸರಂತಹ ಪ್ರೇತಗಳನ್ನು ಆವಾಹಿಸಿ ಪೂಜೆ ಮಾಡ್ತಾರೆ ಮತ್ತು ನಿಗೂಢ ಶಕ್ತಿಗಳನ್ನು ಪಡೆಯಲು ಸ್ಮಶಾನದಲ್ಲಿ ಅವುಗಳಿಗೆ ಬಲಿ ಕೊಡ್ತಾರೆ. ಈ ದೇವತೆಗಳನ್ನೇ ಅವರು ಸ್ಮಶಾನದ ಅಧಿಪತಿಗಳು ಅಂತ ಪರಿಗಣಿಸ್ತಾರೆ. ಇವರಲ್ಲಿ ಅಘೋರ, ಕಾಪಾಲಿಕ, ಕಾಲಮುಖ, ನಾಗಸಾಧು ಹೀಗೆ ಹಲವು ರೀತಿಯ ಪಂಥಗಳನ್ನು ನಾವು ಕಾಣಬಹುದು. ಇವರೆಲ್ಲರೂ ಶಿವನ ಭಕ್ತರೇ ಆಗಿದ್ರೂ ಕೆಲವೊಂದು ಭಿನ್ನತೆಗಳು ಇವರ ನಡುವೆ ಕಂಡುಬರುತ್ತೆ. ಸಾವಿರಾರು ವರ್ಷಗಳಿಂದ ನಡೆದು ಬರ್ತಿರುವ ಇವರ ಪುರಾತನ ಸಂಸ್ಕೃತಿ ಮತ್ತು ಸಂಪ್ರದಾಯಗಳು ಅಚ್ಚರಿ ಮೂಡಿಸ್ತವೆ. ಅದರಲ್ಲೂ ಭೂತ ಮತ್ತು ದುಷ್ಟ ಶಕ್ತಿಗಳ ಆರಾಧಿಸುವ ನಾಗ ಮತ್ತು ಅಘೋರಿಗಳ ಬಗ್ಗೆ ಹೆಚ್ಚಿನ ಕುತೂಹಲ ಮೂಡುತ್ತೆ. ಶವ ಸಂಸ್ಕಾರ ಹಾಗೂ ಶವದಹನದ ಸ್ಥಳಗಳಲ್ಲಿ ಅಘೋರಿಗಳು ನಡೆಸುವ ಸಾಧನೆ ತಂತ್ರಗಳ ಮೂಲಕ ಇವರಿಗೆ ಕೆಲವು ಶಕ್ತಿಗಳು ಸಿದ್ಧಿಸಿರುತ್ತವೆ. ಇವರು ತಮ್ಮ ಮೈಮೇಲೆಲ್ಲ ಚಿತಾಭಸ್ಮ ಬಳಿದುಕೊಂಡು ಶಿವನನ್ನ ಆರಾಧಿಸ್ತಾರೆ. ಹೆಚ್ಚಿನ ಸಮಯವನ್ನ ತಪಸ್ಸಿನಿಂದ ಕಳೆಯುತ್ತಾ ಅನ್ನಾಹಾರಗಳನ್ನು ಮಿತವಾಗಿ ಸೇವಿಸ್ತಾ ಇಂದ್ರಿಯ ನಿಯಂತ್ರಣ ಸಾಧಿಸ್ತಾರೆ. ಶವ ಸಂಸ್ಕಾರದ ಬಳಿಕ ಉಳಿದ ಪಳೆಯುಳಿಕೆಗಳನ್ನು, ಮೂಳೆಗಳನ್ನು ಸಂಗ್ರಹಿಸಿ ತಮ್ಮ ಪೂಜೆಗೆ ಬಳಸ್ತಾರೆ. ಕಪಾಲಗಳನ್ನು ಹಾರದಂತೆ ಪೋಣಿಸಿ ಧರಿಸ್ತಾರೆ. ಅದರಲ್ಲಿ ಮನುಷ್ಯನ ತಲೆಬುರುಡೆಯೇ ಇವರಿಗೆ ದಿವ್ಯಾಸ್ತ್ರ.
ಯಾಕಂದ್ರೆ ಮನುಷ್ಯನ ದೇಹವು ಬೂದಿಯಾದ ನಂತರ ಆ ದೇಹದ ಅತೀಂದ್ರಿಯ ಶಕ್ತಿಗಳು ಆ ತಲೆಬುರುಡೆಯಲ್ಲಿ ಅಡಕವಾಗಿರುತ್ತಂತೆ. ಅದನ್ನೇ ತಿನ್ನಲು ಕುಡಿಯಲು ಬಳಸ್ತಾರೆ. ಅದರಿಂದಲೂ ಅತಿಮಾನುಷ ಶಕ್ತಿ ಸಿದ್ಧಿಸುತ್ತಂತೆ. ಇದಲ್ಲದೆ ಇನ್ನೂ ಮುಖ್ಯವಾದ ಸಂಗತಿ ಅಂದರೆ ಮನುಷ್ಯನ ದೇಹದ ಎಣ್ಣೆಯನ್ನು ಸಂಗ್ರಹಿಸೋದು. ಒಬ್ಬ ವ್ಯಕ್ತಿಯ ಶವಚಿತೆಯಲ್ಲಿ ದಹಿಸುವಾಗ ಆ ದೇಹದಿಂದ ಸ್ರವಿಸುವ ಎಣ್ಣೆಯನ್ನ ಸಂಗ್ರಹಿಸ್ತಾರೆ. ಆ ಎಣ್ಣೆಯನ್ನ ಯಾವುದೇ ದೇಹದ ಭಾಗಕ್ಕೆ ಘಾಸಿಯಾದಾಗ ಔಷಧದಂತೆ ಬಳಸ್ತಾರೆ. ಕಾಕತಾಳೀಯವೆಂಬಂತೆ ಆ ಗಾಯ ಕೇವಲ ಕೆಲವಾರು ಗಂಟೆಗಳಲ್ಲಿ ಗುಣವಾಗುತ್ತೆ ಅಂತಾರೆ. ಈ ಎಣ್ಣೆಯನ್ನೇ ಕ್ಷುದ್ರ ಶಕ್ತಿಗಳ ಸಿದ್ಧಿಗಾಗಿ ಅವುಗಳಿಗೆ ಆಹಾರದಲ್ಲಿ ಬೆರೆಸಿಕೊಡ್ತಾರೆ. ಇದನ್ನು ಸೇವಿಸಿದ ನಂತರ ಆ ಕ್ಷುದ್ರ ಶಕ್ತಿಗಳು ಇವರ ಗುಲಾಮರಾಗತ್ವೆ ಅಂತಲೂ ಹೇಳ್ತಾರೆ. ಇವರ ವಿಚಿತ್ರ ಶಕ್ತಿಗಳ ಪೈಕಿ ಮತ್ತೊಂದು ಶವ ಸಂಭೋಗ. ಸತ್ತ ಮಹಿಳೆಯ ದೇಹವನ್ನು ಸಂಭೋಗಿಸುವ ಮುಂಚೆ ತಮ್ಮ ಗುರುಗಳ ಆಶೀರ್ವಾದ ಬೇಕೇ ಬೇಕಂತೆ. ಇಲ್ಲದಿದ್ದರೆ ಅಘೋರ ವ್ಯಕ್ತಿಗೆ ಅನಾಹುತ ತಪ್ಪಿದ್ದಲ್ಲ ಎನ್ನುತ್ತಾರೆ. ಗುರುಗಳು ಆಶೀರ್ವದಿಸಿದ ನಂತರ ಎಲ್ಲ ಅಘೋರರ ಸಮ್ಮುಖದಲ್ಲಿ ಸ್ಮಶಾನದಲ್ಲಿ ಆಳೆತ್ತರದ ಚಿತೆ ಸಿದ್ಧಪಡಿಸಿ ಶಂಖನಾದದೊಂದಿಗೆ ಹರ ಹರ ಮಹದೇವನೆಂಬ ಭೀಕರ ಸದ್ದಿನಿಂದ ಘೋಷ ಮಂತ್ರವನ್ನು ಮೊಳಗಿಸ್ತಾರೆ. ಆ ವೇಳೆ ಶವ ಸಂಭೋಗ ಮಾಡಲಾಗತ್ತೆ. ಆ ಸಮಯದಲ್ಲಿ ಸ್ಮಶಾನದಲ್ಲಿರುವ ಕ್ಷುದ್ರ ಶಕ್ತಿಗಳ ವಿಚಿತ್ರ ಶಕ್ತಿಗಳು ಅಘೋರಿಗಳಿಗೆ ಸಿದ್ಧಿಸುತ್ತೆ ಅಂತ ಹೇಳ್ತಾರೆ. ಕೇವಲ ಶವ ಸಂಭೋಗ ಮಾತ್ರವಲ್ಲ, ಋತು ಚಕ್ರದಲ್ಲಿರುವ ಮಹಿಳೆಯೊಂದಿಗೂ ಸಂಭೋಗಿಸ್ತಾರೆ. ಯಾಕಂದ್ರೆ ಆ ವೇಳೆ ದೇಹದಲ್ಲಿ ವಿಚಿತ್ರ ಬದಲಾವಣೆಯಾಗತ್ತೆ. ಇದು ಕೂಡ ಅವರ ಮಂತ್ರ ತಂತ್ರ ಸಾಧನೆಗೂ ಶಕ್ತಿಯಾಗಿ ಕೆಲಸ ಮಾಡುತ್ತೆ ಅನ್ನೋ ನಂಬಿಕೆ ಇದೆ. ಅಘೋರಿಗಳು ಸರ್ವಸ್ವವನ್ನು ತೊರೆದು ವೈರಾಗಿಗಳಾಗಿ ಜೀವನದಲ್ಲಿ ಮೋಕ್ಷ ಪಡೆಯುವುದು ಇವರ ಗುರಿಯಾಗಿದೆ. ಇವರ ಪ್ರಕಾರ ಶಿವನೇ ಈ ಲೋಕದ ಅಪ್ರತಿಮ ವಿನಾಶಕನಾಗಿದ್ದು ಶಿವನ ಮೂಲಕ ಮಾತ್ರ ಮೋಕ್ಷವನ್ನು ಪಡೆಯಲು ಸಾಧ್ಯ. ಅಘೋರಿಗಳು ಸರ್ವಜ್ಞತೆ, ಸರ್ವವ್ಯಾಪಿತ್ವ ಮತ್ತು ಸರ್ವಶಕ್ತ ಎಂಬ ಮೂರು ನಂಬಿಕೆಗಳನ್ನು shiva ಹೊಂದಿದ್ದಾನೆ ಅಂತ ನಂಬುತ್ತಾರೆ. ಶಿವನಲ್ಲಿ ಐಕ್ಯವಾಗುವ ಮೂಲಕ ಪರಲೋಕದಲ್ಲಿ ಮೋಕ್ಷ ಪಡೆಯುವುದು ಇವರ ಗುರಿಯಾಗಿರುತ್ತೆ. ಸಾಧುಗಳಾಗಲಿ ಅಘೋರಿಗಳಾಗಲಿ ಸಾವಿಗೆ ಹೆದರೋದಿಲ್ಲ. ಇವರು ಸ್ಮಶಾನದಲ್ಲಿಯೇ ಹೆಚ್ಚು ಸಮಯವನ್ನು ಕಳೀತಾರೆ. ಇವರು ಶವಗಳೊಂದಿಗೆ ಕುಳಿತು ಊಟ ಮಾಡ್ತಾರೆ, ಶವಗಳ ಪಕ್ಕದಲ್ಲಿಯೇ ಮಲಗುತ್ತಾರೆ. ಭಾರತದಲ್ಲಿ ಪ್ರಥಮ aghori ಶಿವನೇ. ಆತನೇ ಅಘೋರಿಯಾಗಿ ಕಾಶಿಯಿಂದ ಬಂದ ಅಂತ ಹೇಳಲಾಗುತ್ತೆ. ಉತ್ತರಾಖಂಡದ ಕೇದಾರನಾಥ ಬೆಟ್ಟಗಳ ನಡುವೆ ಇರುವ ಗುಪ್ತಾಕ್ಷಿ ಎಂಬ ಸ್ಥಳದಲ್ಲಿರುವ kali matha, ಈ ಸ್ಥಳಕ್ಕೆ ಅಘೋರಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ನಡೆದೇ ಆಗಮಿಸ್ತಾರೆ ಹಾಗೂ ಉಳಿದ ಜೀವಮಾನವಿಡೀ ಇಲ್ಲಿ ಕಳೆದು ಪ್ರಾಣತ್ಯಾಗ ಮಾಡ್ತಾರೆ. ಪಶ್ಚಿಮ ಬಂಗಾಲದ ರಾಂಪುರ್ಹತ್ ಎಂಬ ಪುಟ್ಟ ಗ್ರಾಮದಲ್ಲಿರುವ ಮಂದಿರದ ಗರ್ಭಗುಡಿಯಲ್ಲಿ ಸತೀದೇವಿಯ ವಿಗ್ರಹವಿದ್ದು ಆಕೆಯನ್ನ ತಾರಾದೇವಿ ಅಂತ ಕರೆಯಲಾಗುತ್ತೆ. ಈ ದೇವಾಲಯದ ಪಕ್ಕದ ಸ್ಮಶಾನದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ತಂತ್ರ, ತಪಸ್ಸು, ಹೋಮ, ಹವನ ಮೊದಲಾದ ಚಟುವಟಿಕೆಗಳು ನಡೆಯುತ್ತವೆ. ಕೋಲ್ಕತ್ತಾದ ಕಾಳಿಘಾಟ್ ಇವರ ತಪೋಭೂಮಿ.
ಇವರ ಸಾಧನೆ ಹಾಗೂ ಅದ್ಭುತ ಶಕ್ತಿಯ ಬಗ್ಗೆ ಹೇಳ್ತಾ ಹೋದರೆ ವೈಜ್ಞಾನಿಕವಾಗಿ ಯಾವುದೇ ಉತ್ತರ ಸಿಗೋದಿಲ್ಲ. ಇಂದಿಗೂ ನಿಗೂಢವಾಗಿ ಉಳಿದುಬಿಟ್ಟಿದೆ ಈ ಅಘೋರ ಸಾಧನೆಗಳು. ಆಧ್ಯಾತ್ಮದ ಹಾದಿಯಲ್ಲಿ ವಿಭಿನ್ನ ಆಚರಣೆ ಯಾವುದಿದ್ದರೂ ಅದರ ಮೂಲ ಉದ್ದೇಶ, ಪರಮ ಗುರಿ ಎಲ್ಲವೂ ಮೋಕ್ಷಕ್ಕೆ, ಆ ದಿವ್ಯ ಶಕ್ತಿಯಲ್ಲಿ ಮುಕ್ತಿಯಾಗೋದಕ್ಕೆ ಮಾತ್ರ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.